ಸಿದ್ದರಾಮಯ್ಯನವರು ತಮ್ಮ ಕಡೆ ಬಜೆಟ್ ಅಂತ ಹೇಳ್ತಾವ್ರೆ. ಅಂದರೆ ಅವ್ರು ಹೇಳ್ತಾ ಇಲ್ಲ, ಅವ್ರ ಸ್ನೇಹಿತರು ಹೇಳ್ತಾವ್ರೆ. ಸಿದ್ದರಾಮಯ್ಯನವರ ಕೊನೆ ಬಜೆಟ್ ಇದ್ದಂತ. ಕೊನೆ ಬಜೆಟ್ ಅಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಸಮಗ್ರ ಅಭಿವೃದ್ಧಿಗೆ ಮೊಳೆ ಹೊಡೆದು ಹೊಟ್ಟೋಗೋದ? ಮೊಳೆ ಹೊಡೆದು ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು. ಈಗ ಸತ್ಯನ ನೀವು ಟವಲಿಗೆ ಸುತ್ಕೊಳ್ಳೋಕ್ಕಾಗಲ್ಲ, ಬೆಂಕಿ ಅದು ಸುಟ್ಟೋಯ್ತದೆ. ಹಾಗಾಗಿ 30 ತಿಂಗಳು ಆಗಿರೋ ವಿಚಾರ ಎಲ್ಲರಿಗೂ ಗೊತ್ತಿದೆ. ಹಾಗಾದರೆ ಡೆಪ್ಟಿ ಚೀಫ್ ಮಿನಿಸ್ಟರ್ದು ಏನೂ ಇಲ್ವೇ 136 ಸೀಟ್ ಬರೋಕ್ಕೆ? ಒಕ್ಕಲಿಗರು ಓಟ್ ಹಾಕ್ಲಿಲ್ವ ಈ ಸರ್ತಿ? ಈಗ ನಮ್ಮ ತಾಲೂಕು KR ನಗರ ನಾವು ನಿಲ್ಲುವಾಗ 3,000, 4,000, 5,000ದೊಳಗೆ ಒಕ್ಕಲಿಗರು ಓಟ್ ಹಾಕ್ತಿದ್ರು. ಈ ಸರಿ 15,000 ಓಟ್ ಹಾಕಿದ್ದಾರೆ ಇಡೀ. ಯಾಕೆಂದರೆ DK ಶಿವಕುಮಾರ್ನು ಏನೋ ಆಗ್ತಾನಪ್ಪ ನಮ್ಮ ಸಮಾಜ. It's A sharing. ಅವನು ಖರ್ಚು ಮಾಡಿಲ್ವ, ಅವನು ಇನ್ವೆಸ್ಟ್ ಮಾಡಿಲ್ವ ಆ ದುಡ್ಡು? ಈಗ ಅವನು ಕಾಂಗ್ರೆಸ್ ಕಟ್ಟಿದವನು, ಅವನು ಕಾಂಗ್ರೆಸ್ ಕಟ್ಟಿದವನು. ಕಟ್ಟಿದ ಮನೆಯೊಳಗೆ ನೀವು ಬಂದಿರೋದಟ್ಟು ಸಿದ್ದರಾಮಯ್ಯ, ನಾವು ಕರ್ಕೊಂಬಂದಿದ್ದು ನಿಮ್ಮನ್ನ, ನೀವು ಅದು ಒಪ್ಕೊಳಕ್.